ಎಲ್ಲರಿಗೂ ನಮಸ್ಕಾರ. ಪ್ರಕೃತಿಯ ಮಡಿಲು ನುಡಿಯ ಒಡಲು. ಇಲ್ಲಿಗೆ ಕಡಲಿನಿಂದ ಬಂದ ನಾನು ಒಂದು ಬನವಾಸಿಯ ಬಗೆಗೆ ಕವನ ಹಾಡುವಂತಹ ಒಂದು ಅವಕಾಶವನ್ನು ಆತ್ಮೀಯ ರಘುನಂದನವರು ಒದಗಿಸಿಕೊಟ್ಟಿರುತ್ತಾರೆ. ಅದು ನನ್ನ ಭಾಗ್ಯ. ಯಾಕೆಂದರೆ ಈ ಒಂದು ಪಂಪನ ನಾಡಿನಲ್ಲಿ ಚಿಕ್ಕದಾದರೂ ನನ್ನ ಅರಿವಿನ ಕಾವ್ಯವನ್ನು ಒರೆಯುವುದು ನನ್ನ ಸೌಭಾಗ್ಯ. ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರಿಗೆ ಹಾಗೂ ನಿರ್ಣಾಯಕರಿಗೆ ಮತ್ತು ಎದುರು ಆಸೀನರಿರುವ ಎಲ್ಲ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಸದಸ್ಯರು ಹಾಗೂ ಆಶಯಗಾರರು ಪ್ರತಿಯೊಬ್ಬರಿಗೂ ವಂದಿಸುತ್ತಾ ಬನವಾಸಿ ಅನ್ನುವ ಹೆಸರಿನ ಒಂದು ಕವನವನ್ನು ವಾಚಿಸ ಬಯಸುತ್ತೇನೆ. ಬನವಾಸಿ ಇದೇ ಹೆಸರಿನ ಇದೇ ಕವನದ ಗಜಲ್ ಸಹ ಬರೆದಿರ್ತೇನೆ. ನಾನೀಗ ಕವನವನ್ನು ವಾಚಿಸ್ತೇನೆ. ಬನವಾಸಿ. ಪಂಪನ ನಾಡಲಿ ಇಂಪಿನ ಕೋಗಿಲೆ ಪೆಂಪನು ಸಾರಿದ ಬನವಾಸಿ. ಪಂಪನ ನಾಡಲಿ ಇಂಪಿನ ಕೋಗಿಲೆ ಪೆಂಪನು ಸಾರಿದ ಬನವಾಸಿ. ಕಂಪಿನ ತರುಲತೆ ಸೊಂಪಲಿ ಹರಡುತ ಜೊಂಪನು ಕಳೆಯುವ ನಗುಸೂಸಿ. ಸುಂದರ ನಾಡಲಿ ಮಂದಿರವಿದ್ದರೆ, ಸುಂದರ ನಾಡಲಿ ಮಂದಿರವಿದ್ದರೆ ಚೆಂದವು ಜೀವನ ದಿನನಿತ್ಯ. ಗಂಧದ ಬೀಡಲಿ ಕುಂದದ ಸುಗಂಧ ಅಂದಣವಾಗಿ ಹುದಿದು ಸತ್ಯ. ಗಂಧದ ಬೀಡಲಿ ಕುಂದದ ಸುಗಂಧ ಅಂದಣವಾಗಿ ಹುದಿದು ಸತ್ಯ. ಪಂಪನ ನಾಡಲಿ ಇಂಪಿನ ಕೋಗಿಲೆ ಪೆಂಪನು ಸಾರಿದ ಬನವಾಸಿ. ಸುತ್ತಲೂ ಹಸಿರನು ಹೊತ್ತಿಹ ತರುಗಳು ಮೆತ್ತನೆ ಹುಲ್ಲಿನ ನೆಲಸಹಿತ. ಸುತ್ತಲೂ ಹಸಿರನು ಹೊತ್ತಿಹ ತರುಗಳು ಮೆತ್ತನೆ ಹುಲ್ಲಿನ ನೆಲಸಹಿತ. ಮುತ್ತುವ ಜೇನದು, ಮುತ್ತುವ ಜೇನದು ಚಿತ್ತಕ್ಕೆ ದನಿಗಳ ಬಿತ್ತರಗೊಳಿಸಲು ಬಹು ವಿಹಿತ. ಸುತ್ತಲೂ ಹಸಿರನು ಹೊತ್ತಿಹ ತರುಗಳು ಮೆತ್ತನೆ ಹುಲ್ಲಿನ ನೆಲಸಹಿತ ಮುತ್ತುವ ಜೇನದು ಚಿತ್ತಕ್ಕೆ ದನಿಗಳ ಬಿತ್ತರಗೊಳಿಸಲು ಬಹುವಿಹಿತ. ಪಂಪನ ನಾಡಲಿ ಇಂಪಿನ ಕೋಗಿಲೆ ಪೆಂಪನು ಸಾರಿದ ಬನವಾಸಿ. ಹರಿಯುವ ತೊರೆಗಳು ಸುರಿಯುವ ಮೋಹಕ ಝರಿಗಳ ನೋಟವು ಬಲು ಸೊಗಸು.
ಕೆರೆಗಳ ನೀರಲಿ ಸುರುಳಿ ತರಂಗವು, ಕೆರೆಗಳ ನೀರಲಿ ಸುರುಳಿ ತರಂಗವು ಪರಿಪರಿ ಭಾವದಿ ಕವಿಗುಣಿಸು, ಪರಿಪರಿ ಭಾವದಿ ಕವಿಗುಣಿಸು. ಪಂಪನ ನಾಡಲಿ ಇಂಪಿನ ಕೋಗಿಲೆ ಪೆಂಪನು ಸಾರಿದ Banavasi. ಕಂಪಿನ ತರುಲತೆ ಸೊಂಪಲಿ ಹರಡುತ್ತ ಜೊಂಪನು ಕಳೆಯುವ ನಗುಸೂಸಿ. ಮಯೂರವರ್ಮನ ನೆಲವಿದು ವೈಭವ, ಮಯೂರವರ್ಮನ ನೆಲವಿದು ವೈಭವ ಮೆರೆದಿಹ ಸಂಗತಿ ಇತಿಹಾಸ, ಮೆರೆದಿಹ ಸಂಗತಿ ಇತಿಹಾಸ. ಸುರೇಶ ನೀದಿನ, ಸುರೇಶ ನೀದಿನ ಕಾಣುತ ನಾಕವ, ಕಾಣುತ ನಾಕವ. ಕನ್ನಡ ನೆಲದಲ್ಲಿ ಇರೆ ಹರುಷ, ಕನ್ನಡ ನೆಲದಲ್ಲಿ ಇರೆ ಹರುಷ. ಪಂಪನ ನಾಡಲಿ ಇಂಪಿನ ಕೋಗಿಲೆ ಪೆಂಪನು ಸಾರಿದ Banavasi. ಅವಕಾಶಕ್ಕೆ ಧನ್ಯವಾದ ಮತ್ತು ನಮಸ್ಕಾರ.